ಬೇಗ ಬರ್ರಿ, ಬೇಗ ಬರ್ರಿ ಅಣ್ಣ. ಫೋನ್ ಒಳಗಡೆ ಇಟ್ಕೊಳ್ಳಿ, ಫೋನ್ ಒಳಗಡೆ ಇಟ್ಕೊಳ್ಳಿ, ಫೋನ್ ಒಳಗಡೆ ಇಟ್ಕೊಳ್ಳಿ. ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ. ಬನ್ನಿ ಅಮ್ಮ, ನಡೀರಮ್ಮ, ಬರಪ್ಪ ಬರ, ಬೇಗ ಬಾ, ಬೇಗ ಬಾ. ದಯವಿಟ್ಟು ಫೋನ್ಗಳೆಲ್ಲ ಜೋಬಲ್ಲಿ ಇಟ್ಕೊಳ್ರಿ ಅಣ್ಣ, ಫೋನ್ ಜೋಬಲ್ಲಿ ಇಟ್ಕೊಳ್ಳಿ. ಬನ್ನಿ, ಬೇಗ ಬೇಗ ಬನ್ನಿ. ಮುಂದೆ ನೋಡ್ಕೊಂಡ್ ಬನ್ನಿ, ಮುಂದೆ ನೋಡ್ಕೊಂಡ್ ಬನ್ನಿ. ಬ್ಯಾರಿಕೇಡ್ ಪಿಲ್ಲರ್ಸ್ ಇರ್ತವೆ, ಮುಂದೆ ನೋಡ್ಕೊಂಡ್ ಬರ್ಬೇಕು ದಯವಿಟ್ಟು. ಕೆಳಗಡೆ ಕೆಳಗಡೆ ನೋಡ್ಕೊಂಡ್ ಬನ್ನಿ, ಕೆಳಗಡೆ ನೋಡಿ. ಗ್ರೌಂಡ್ ಅಲ್ಲಿ ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಎಲ್ಲರೂ ಊಟ ಮಾಡ್ಬೇಕು. ಬನ್ನಿ ಬನ್ನಿ ಬನ್ನಿ. ಫೋನ್ ಒಳಗಡೆ ಇಟ್ಕೊಳ್ರಿ. ಮುಂದೆ ನೋಡಿ, ಮುಂದೆ ನೋಡಿ, ಬನ್ನಿ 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 ಬನ್ನಿ. ಬಾರಪ್ಪ ಬಾರ. ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ. ಬನ್ನಿ ಬನ್ನಿ. ಕೈ ಎಳಿಬೇಡಿ ದಯವಿಟ್ಟು, ಯಾರು ಕೈ ಎಳಿಬಾರ್ದು, ಕೈ ಎಳಿಬಾರ್ದು. ಬನ್ನಿ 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 ಬನ್ನಿ. ಫೋಟೋ ಬಗ್ಗೆ ಇಟ್ಕೊಳ್ಳಿ, ಫೋಟೋ ಕೆಳಗೆ ಇಟ್ಕೊಳ್ಳಿ. ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ ಬನ್ರಿ ಬನ್ರಿ ಬನ್ರಿ, ಬೇಗ ಬನ್ನಿ, ಬೇಗ ಬನ್ನಿ. ಕೈ ಯಾರು ಎಳಿಬಾರ್ದು. ಗ್ರೌಂಡ್ ಅಲ್ಲಿ ಊಟದ ವ್ಯವಸ್ಥೆ ಇರ್ತದೆ, ದಯವಿಟ್ಟು ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋಗ್ಬೇಕು. ಕೆಳಗಡೆ ನೋಡ್ಕೊಂಡು ಹೋಗ್ರಿ ಯಜಮಾನ್ರೆ. ಬನ್ನಿ ಬನ್ನಿ ಬನ್ನಿ. ಕೈ ಎಳಿಬೇಡಿ, ಯಾರು ಕೂಡ ಕೈ ಎಳಿಬೇಡಿ. ಬನ್ನಿ, ಬೇಗ ಬೇಗ ಬನ್ನಿ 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 ಬನ್ನಿ. ಕೈ ಯಾರು ಎಳಿಬಾರ್ದು, ದಯವಿಟ್ಟು ಬೇಗ ಬನ್ನಿ. ಕೈ ಯಾರು ಎಳಿಬಾರ್ದು, ದಯವಿಟ್ಟು ಬೇಗ ಬನ್ನಿ ಎಲ್ಲ. ಬನ್ನಿ ಬನ್ನಿ ಬನ್ನಿ.
ಬಾಣ ಬಾಣ ಬನ್ನಿ. ಬಿಡಿ ಬಿಡಿ ಬಿಡಿ, ಲೈನ್ ಬಿಡಿ, ಲೈನ್ ಬಿಡಿ. ಕೈ ಎಳಿಬೇಡಿ ದಯವಿಟ್ಟು, ಯಾರು ಕೈ ಎಳಿಬೇಡಿ. ಮುಂದೆ ನೋಡ್ಕೊಂಡ್ ಬನ್ನಿ, ಕೈ ಎಳಿಬೇಡಿ. ಫೋನ್ ಓಡಾಡ್ಕೊಂಡ್ ಬನ್ನಿ, ಮುಂದೆ ನೋಡ್ಕೊಂಡ್ ಬನ್ನಿ.